ಮಿಥುನ ರಾಶಿಯವರಿಗೆ ವರ್ಷ ಪೂರ್ತಿ ದುಡ್ದಿದ್ದಾಗಿರ್ಬೋದು, ಹಣಕಾಸಿನಲ್ಲಾಗಿರ್ಬೋದು, ಮತ್ತು ಸಂಬಂಧ ಆಗಿರ್ಬೋದು, ಅಥವಾ ಗಂಡ ಹೆಂಡತಿರನಲ್ಲಾಗಿರ್ಬೋದು, ಕಳ್ಕೊಳ್ಳುವಂತಹ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಕೂಡ ಇದೆ ಮಿಥುನ ರಾಶಿಯವರಿಗೆ. ಇಷ್ಟೆಲ್ಲ ಸಮಸ್ಯೆಗಳು ಇದ್ರೂ ಕೂಡ ನಿಮಗೆ ಒಂದು ಯೋಗ ಬಲ ಅನ್ನುವಂಥದ್ದು ತನಗೆ ತಾನೇ ಕನೆಕ್ಟ್ ಆಗುವಂಥದ್ದು ನಿಮಗೆ ಸಂಬಂಧಿಕರಿಂದ ಮತ್ತು ಕುಟುಂಬದಲ್ಲಿ ಗಂಡ ಹೆಂಡತಿರಿಂದನೂ ಕೂಡ ಫಲಾಫಲಗಳು ಅನ್ನುವಂಥದ್ದು ಮಿಥುನ ರಾಶಿಯವರಿಗೆ ಕಾಣಿಸ್ತಾ ಇರೋದ್ರಿಂದ ನೀವು ಸಾಧ್ಯವಾದಷ್ಟು ನಿಮ್ಮ ಮನೆ ಕುಟುಂಬದ ಸಹೋದ್ಯೋಗಿಗಳು ಅಂತಂದರೆ ಸಹಪಾಠಿಗಳಿಂದ ಆಗಿರ್ಬೋದು, ಅಂದರೆ ಕೆಲಸ ಮಾಡುವಂತಹ ಜಾಗದಲ್ಲಿ ಬಿಸ್ನೆಸ್ ಮಾಡ್ತಾ ಇರುವಂತಹ ಪಾರ್ಟ್ನರ್ಗಳಿಂದ ಆಗಿರ್ಬೋದು, ಕುಟುಂಬದಲ್ಲಿ ಒಂದು ಕುಟುಂಬದ ಸಂಬಂಧದ ಏಳಿಗೆಗಾಗಿ ಸಂಬಂಧಗಳಲ್ಲಿ ಹಿತೈಷಿಗಳಿಂದನೂ ಕೂಡ ನಿಮಗೆ ಅನುಕೂಲ ಮಾರ್ಗ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಮುಖ್ಯವಾಗಿ ನೀವು ಯಾವುದಾದ್ರೂ ಒಂದು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀರಾ. ಬಿಸ್ನೆಸ್ ಅಂತಂದರೆ ಯಾವ ಬಿಸ್ನೆಸ್ ಮಾಡಿದ್ರೆ ಮೊಬೈಲ್ ಶಾಪ್ ಆಗಿರ್ಬೋದು, ಬಟ್ಟೆ ಅಂಗಡಿ ಆಗಿರ್ಬೋದು, ಮತ್ತು ಅಲಂಕಾರ ಅಂತಂದರೆ ದೀಪಗಳಿಗೆ, ಲೈಟ್ಗಳಿಗೆ ಸಂಬಂಧಪಡುವಂಥದ್ದು ಆಗಿರ್ಬೋದು, ಮತ್ತು ಹೂವಿನ ಗುಚ್ಛಕ್ಕೆ ಸಂಬಂಧಪಡುವಂಥದ್ದಾಗಿರ್ಬೋದು. ಇವೆಲ್ಲವನ್ನು ಕೂಡ ನಿಮಗೆ ನಿಮ್ಮಂತಹ ನೀವು ಬದಲಾವಣೆ ಮಾಡ್ಕೊಳ್ತಾ ಒಂದು ಬಿಸ್ನೆಸ್ಗೆ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅನುಕೂಲ ಅನ್ನುವಂಥದ್ದು ಆಗುತ್ತದೆ.